ಒಂದು ಎಲೆಕ್ಷನ್ 90% ಮಂದಿ ವೋಟ್ ಕಾಸ್ಟ್ ಮಾಡ್ತಾರೆ. ಅದ್ರಾಗ 15% ವೋಟ್ ಇನ್ವ್ಯಾಲಿಡ್ ಆಕ್ಕವು. ಅದರ ಪಿ ಎಂಬ 60% ವ್ಯಾಲಿಡ್ ವೋಟ್ಸ್ ತೊಗೊಂತಾನೆ. ಅಂದ್ರೆ ಅದು 91,800 ಕೊಟ್ಟಾರೆ. ಹಂಗಾದ್ರೆ ಟೋಟಲ್ ನಂಬರ್ ಆಫ್ ಎಷ್ಟು ಮಂದಿ ವೋಟ್ ಮಾಡ್ತಾನೆ, ಟೋಟಲ್ ನಂಬರ್ ಸಂಖ್ಯೆ ಕೇಳ್ಯಾರ ಇಲ್ಲಿ. ಅಂದ್ರೆ X is equal to 19 upon 100. ಅಂದ್ರೆ 90% ಮಂದಿ ವೋಟ್ ಮಾಡ್ತಾರೆ. 15% ಇನ್ವ್ಯಾಲಿಡ್ ಹಾಕೊಂಡು ವ್ಯಾಲಿಡ್ ವೋಟ್ಸ್ 85 ಅಪಾನ್ 100 ಆಕತ್ತಿದೆ. ಅದ್ರಾಗ 60% ವೋಟ್ ಒಬ್ಬ ತೊಗೊಂತಾನೆ. ಅಂದ್ರೆ ಅದು 60 upon 100 is equal to 91,800 ಆಕತಿ. ಇವೆರಡು ಜೀರೋ ಇವೆರಡು ಜೀರೋ ಆಕತಿ. ಇಲ್ಲಿ ಇವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ್ರಿ ಇದನ್ನು. 91,800 into 100 into 100 divided by 85 into 6 into 9. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಎರಡಲೇ 18, ಆರು ಒಂದಲೇ ಆರು ಒಂದಲೇ ಆರು ಏಳೆ 17 ಒಂದಲೇ 17 ಐದಲೇ 85, ಐದು ಎರಡಲೇ 10 ಆಗತಿ. ಇದು 2 ಲಕ್ಷ ಮಂದಿ ಟೋಟಲ್ ವೋಟ್ಸ್ ಇರ್ತಾರೆ. ಎ ಮತ್ತು ಬಿ ಅವರ ಒಟ್ಟು ಉಳಿತಾಯ, ಅವರ ಒಟ್ಟು ಆದಾಯ 30% ಐತ್ರಿ. ಅವರ ಸರಾಸರಿ ಖರ್ಚು 24,500 ಆದರೆ ಎ ಮತ್ತು ಬಿ ಅವರ ಒಟ್ಟು ಆದಾಯ ಎಷ್ಟು ಅಂತ ಕೇಳ್ಯಾರ ಇಲ್ಲಿ. ಸೇವಿಂಗ್ಸ್ 30% ಐತಿ, ಖರ್ಚು ಅಂದ್ರೆ 70% ಆಕತಿ. ಅದನ್ನೇ 24,500 ಇದನ್ನು ಎವರೇಜ್ ಕೊಟ್ಟಾರೆ. ಇದು ಮಲ್ಟಿಪ್ಲೈ ಬೈ 2 ಮಾಡ್ಬೇಕು. ಇದು 49,000 ಬರ್ತೈತಿ. ಅಂದ್ರೆ ಏಳು ಒಂದು ಏಳು ಒಂದೇ ಏಳು 10%, ಇದು 7,000 ಬರ್ತೈತಿ. ಟೋಟಲ್ ಆದಾಯ ಕೇಳ್ಯಾರ. ಇಂಟು 10 ಮಾಡಿದ್ರೆ 100 ಬರ್ತೈತಿ ರೀ. ಇಲ್ಲಿ 10 ಮಾಡಿದ್ರೆ 7 70,000. ಎಕ್ಸ್ ಪ್ಲಸ್ ವೈ ಇಬ್ಬರದು ಆದಾಯ ರೀ 70,000 ಆಕತಿ. ಒಂದು ಚುನಾವಣೆಗೆ 8 ಲಕ್ಷ ಮಂದಿ ವೋಟ್ ಮಾಡ್ತಾರೆ ರೀ. ಅದ್ರಾಗ ಗೆದ್ದ ಅಭ್ಯರ್ಥಿ 3,60,000 ವೋಟ್ ಅಂತಾನೆ. ಇದು ಒಟ್ಟು ಮತಗಳನ್ನ 60% ಆಗೈತೆ ರೀ. ಹಂಗಾದ್ರೆ ಇನ್ವ್ಯಾಲಿಡ್ ವೋಟ್ಸ್ ಪರ್ಸೆಂಟೇಜ್ ಕೇಳ್ಯಾರ ಇಲ್ಲಿ. ನೋಡಿರಿ, ಇದು 60% is equal to 3,60,000 ಕೊಟ್ಟಾರ. ಆರು ಹತ್ತಲೇ ಆರು ಆರ್ಲಿ 60,000 ಇಲ್ಲಿ ಆಗುತ್ತೆ. ಇಂಟು 10 ಮಾಡ್ಬೇಕಿದೆ. 100% ಇಂಟು 10 ಮಾಡ್ಬೇಕಿದೆ, 6 ಲಕ್ಷ ಆಗುತ್ತೆ ಇಲ್ಲಿ. ಇವು ವ್ಯಾಲಿಡ್ ವೋಟ್ಸ್, ಇನ್ವ್ಯಾಲಿಡ್ ವೋಟ್ಸ್ ಕೇಳ್ಯಾರ ಇಲ್ಲಿ. ಪರ್ಸೆಂಟೇಜ್ ಆಫ್ ಇನ್ವ್ಯಾಲಿಡ್ ವೋಟ್ಸ್ 8 ಲಕ್ಷ ಮೈನಸ್ 6 ಲಕ್ಷ divided by 8 lakh into 100 ಮಾಡಬೇಕು. ಇಲ್ಲಿ 2 ಲಕ್ಷ ಡಿವೈಡೆಡ್ ಬೈ 8 ಲಕ್ಷ ಇಂಟು 100 ಆಕತಿ. ಇವು ಜೀರೋ ಇವು ಜೀರೋ, ಎರಡು ಒಂದೇ ಎರಡು ನಾಲ್ಕಲೆ ನಾಲ್ಕು ಇಪ್ಪತ್ತೈದು, 25% ಇನ್ವ್ಯಾಲಿಡ್ ವೋಟ್ಸ್ ಹಾಕೋರಿ. X percent of 280 is to 15% of 240 plus 20% of 310 ಕೊಟ್ಟರೆ ಇಲ್ಲಿ ಎಕ್ಸ್ ವ್ಯಾಲ್ಯೂ ಕಂಡುಹಿಡಬೇಕು. X into 10, 1 0 cancel ಆಗೈತಿ ಇಲ್ಲಿ. Is equal to 15 upon 10 into 24 plus 0 0 cancel ಆಗಿ 62 ಆಗೈತಿ. ಇದು ಐದು ಮೂರಲೆ ಐದು ಎರಡಲೆ ಎರಡು ಒಂದೇ ಎರಡು ಎರಡಲೆ 36 ಪ್ಲಸ್ 62, ಇದು 28 x upon 10 ಆಕತಿ. ಇದು 98, ಇದು 10 ಇಲ್ಲಿ ಬರ್ತೈತಿ, 980 ಆಕತಿ. Divided by 28, X is equal to ಏಳು ನಾಲ್ಕು 28, ಏಳು ಒಂದೇ ಏಳು ನಾಲ್ಕು 28, ನಾಲ್ಕು ಮೂರಲೆ 12, ಎರಡು ಉಳಿದು ನಾಲ್ಕೈದು 20. ಎಕ್ಸ್ ವ್ಯಾಲ್ಯೂ 35 ಬರ್ತೈತಿ ಇಲ್ಲಿ. ಒಂದು ಪರೀಕ್ಷೆ ಒಳಗೆ ಪಾಸ್ ಆಗಕ್ಕೆ 40% ಇರುತ್ತೆ. ಆದ್ರೆ ಒಬ್ಬ ವಿದ್ಯಾರ್ಥಿ 180 ಮಾರ್ಕ್ಸ್ ತೊಗೊಂಡು 20 ಮಾರ್ಕ್ಸಲ್ಲಿ ಫೇಲ್ ಆಕ್ಕನ. ಹಂಗಾದ್ರೆ ಟೋಟಲ್ ಎಷ್ಟು ಮಾರ್ಕ್ಸಿಂದ ಐತೆ ಅಂತ ಪೇಪರ್ ಕೇಳ್ಯಾರ ಇಲ್ಲಿ. ಅಂದ್ರೆ 40% ಅಂದ್ರೆ ಪಾಸಿಂಗ್ ಪರ್ಸೆಂಟೇಜ್ ಅಂದ್ರೆ ಇದು 180 ಪ್ಲಸ್ 20 ಆಗೈತಿ. ಅಂದ್ರೆ ಇದು ಪಾಸ್ ಪರ್ಸೆಂಟೇಜ್ ಆಕತಿ. 40 is equal to 200, ನಾಲ್ಕು ಹತ್ತು ನಾಲ್ಕು ಒಂದಲೇ ನಾಲ್ಕು ಹತ್ತಲೇ ನಾಲ್ಕು ಐದಲೇ, ಇದು 10ಕ್ಕೆ ಮಲ್ಟಿಪ್ಲೈ ಮಾಡೋದು 100% ಇದಾಕತಿ. ಇಂಟು 10 ಮಾಡಿದ್ರೆ 500. ಅಂದ್ರೆ 500 ಮಾರ್ಕ್ಸಿನ ಪೇಪರ್ ಇರ್ತೈತೆ ರೀ. ಇಲ್ಲಿ ನೋಡಿರಿ, ಬಿ ಒಬ್ಬನ 1/3 ಕೆಲಸನ 100 ದಿನದಾಗ ಮಾಡ್ತಾನೆ. ಅಂದ್ರೆ ಟೋಟಲ್ ಕೆಲಸನ 300 ದಿವಸ, 300 ದಿವಸ ಮಾಡ್ತಾನೆ. ಅದ 40 ದಿವಸದಾಗ ಎಷ್ಟು ಪರ್ಸೆಂಟೇಜ್ ಕೆಲಸ ಮಾಡ್ತಾನೆ ಅಂತ ಕೇಳ್ಯಾರ. 40 upon 300 into 100 ಮಾಡ್ಬೇಕು. ಇದು 13.33% ಬರ್ತೈತಿ.